Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಬುಧವಾರ ಅಂದರೆ ಗಣಪತಿಯನ್ನು ಪೂಜಿಸುವ ದಿನ. ಸುಮಾರು ಜನಕ್ಕೆ ಗೊತ್ತಿರೋದಿಲ್ಲ ಸ್ನೇಹಿತರೆ, ಬುಧವಾರ ಗಣಪತಿಯನ್ನು ನಾವು ಪೂಜೆ ಮಾಡೋದ್ರಿಂದ ಅಂದರೆ ಎಲ್ಲ ಪೂಜೆಗಳಿಗೂ ಎಲ್ಲ ದೇವಾನುದೇವತೆಗಳಲ್ಲೂ ಕೂಡ ಮೊದಲು ಪೂಜೆಯನ್ನು ಸಲ್ಲಿಸೋದು ಅಂದರೆ ಗಣಪತಿಗೆ. ನಿರ್ವಿಘ್ನವಾಗಿ ಕೆಲಸಗಳು ಆಗೋದಕ್ಕೆ, ನಿಂತಿರುವ ಕೆಲಸಗಳನ್ನು ಪೂರ್ಣಗೊಳಿಸ್ಕೊಳ್ಳೋದಕ್ಕೆ ಹಾಗೂ ನಾವು ಏನೇ ಕೆಲಸ ಪ್ರಾರಂಭ ಮಾಡಿದ್ರೂ ಮೊದಲು ಗಣಪತಿಯನ್ನು ಪೂಜೆ ಮಾಡ್ತೀವಿ. ವಿದ್ಯಾರ್ಥಿಗಳು ಅಥವಾ ನಾವು ಏನೇ ಕಲಿಬೇಕು ಅಂದರೂ ಪ್ರತಿಯೊಬ್ಬರು ಕೂಡ ಪ್ರತಿ ದಿನಾನೂ ಒಂದೊಂದು ಕಲಿಯುವಂಥದ್ದು ಇರುತ್ತೆ. ಅದಕ್ಕೋಸ್ಕರ ನಾವೆಲ್ಲರೂ ವಿದ್ಯಾರ್ಥಿಗಳೇ. ಅದರಲ್ಲಿ ಪೂರ್ತಿಯಾಗಿ ನಮಗೆ ಫಲ ಸಿಗಬೇಕು ಅಂತ ಹೇಳಿದ್ರೆ ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ಪರಿಹಾರ ಶಾಸ್ತ್ರಗಳಲ್ಲಿ ಗಣಪತಿಯನ್ನು ಬುಧವಾರ ಪೂಜೆ ಮಾಡೋದ್ರಿಂದ ನಮಗೆ ಗಣಪತಿಯ ಅನುಗ್ರಹದ ಜೊತೆ ಬುಧನ ಅನುಗ್ರಹ ಕೂಡ ಸಿಗುತ್ತೆ. ಬುಧ ಅಂದ್ರೇ ಆ ಗ್ರಹ ನಮ್ಮ ಮೇಲೆ ಕರುಣೆ ತೋರಿದಾಗ ಬಿಸ್ನೆಸ್ ಮ್ಯಾನ್ಸ್ ಇರ್ತಾರಲ್ವ, ಅಂದರೆ ಬಿಸ್ನೆಸ್ ಯಾರೇ ಮಾಡ್ತಾ ಇರಬಹುದು, ಅವ್ರಿಗೆ ತುಂಬ ವಾಕ್ಚಾತುರ್ಯ ಅನ್ನೋದು ಇರುತ್ತೆ. ಕೆಲವೊಬ್ರಿಗೆ ಮಾಡಬೇಕು ನಾವು ಏನೋ ಒಂದು ಬಿಸ್ನೆಸ್ಸು ಅಂತ ಅಂದ್ಕೊಳ್ತಾ ಇರ್ತಾರೆ, ಆದರೆ ಅವ್ರಿಗೆ ಒಂದು ಸ್ಕಿಲ್ ಡೆವಲಪ್ ಅನ್ನೋದು ಇರೋದಿಲ್ಲ. ಮಾತಿನ ಒಂದು ಚಾತುರ್ಯ ಯಾವ ಥರ, ನಾವು ಬಿಸ್ನೆಸ್ ಯಾವ ಥರ ಪ್ರಾರಂಭ ಮಾಡಬೇಕು, ಇದೆಲ್ಲವೂ ಕೂಡ ಏನು ಒಂದು ಐಡಿಯಾ ಅನ್ನೋದು ಇರೋದಿಲ್ಲ. ಅಂಥವ್ರ ಮೇಲೆ ಕೂಡ ಬುಧನ ಒಂದು ಆಶೀರ್ವಾದ ಅಂತ ಇದ್ದಾಗ ಬಿಸ್ನೆಸ್ ಮಾಡ್ತಾ ಇರುವಂಥವರು, ಕೆಲಸಕ್ಕೋಸ್ಕರ ಹುಡುಕ್ತಾ ಇರುವಂಥವರು, ಅದು ಯಾರೇ ಆರ್ ಆಗಿರಬಹುದು, ಅವ್ರಿಗೆ ತುಂಬ ಚೆನ್ನಾಗಿ ಅವರ ಲೈಫಲ್ಲಿ ತುಂಬ ಮುಂದೆ ಹೋಗ್ತಾರೆ ಅನ್ನೋದಕ್ಕೆ ಈ ಪರಿಹಾರಗಳನ್ನು ಮಾಡಿಕೊಳ್ಬಹುದು ಸ್ನೇಹಿತರೆ. ಬುಧವಾರದ ದಿನಗಳಲ್ಲಿ ಹೆಸರು ಕಾಳನ್ನು ನಾವು ನೆನೆಸ್ಬಿಟ್ಟು ಒಂದು ಅರ್ಧ ಅವರ್ ಆದ್ರೂ ನೆನೆಸ್ಬಿಟ್ಟು ಪಕ್ಷಿಗಳಿಗೆ ಕೊಡೋದ್ರಿಂದ ನಮ್ಮ ಕೋರಿಕೆಗಳು ನೆರವೇರುತ್ತೆ. ಗಣಪತಿಗೆ ಎಕ್ಕದ ಹೂವು ಬರುತ್ತಲ್ವ, ಬಿಳಿ ಎಕ್ಕದ ಹೂವನ್ನು ನೀವು ಪ್ರತಿ ಬುಧವಾರದ ದಿನಗಳಲ್ಲಿ ಒಂದಷ್ಟು ಹೂವುಗಳನ್ನು ಮಾಲೆ ರೂಪದಲ್ಲೇ ಮಾಡಿ ಕೊಡೋದ್ರಿಂದ ತುಂಬ ಚೆನ್ನಾಗಿ ನಮ್ಮ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರುವಂಥದ್ದಾಗುತ್ತೆ. ಏನೇ ಒಂದು ಕೋರ್ಟು ಕಚೇರಿ ಕೇಸುಗಳು ಅಂತಂದ್ಬಿಟ್ಟು ವರ್ಷಾನುಗಟ್ಟಲೆ ಎಳೀತಾ ಇದೆ, ಓಡಾಡ್ತಾ ಇದ್ದೀವಿ, ಒಂದು ಸಮಸ್ಯೆಯಲ್ಲೇ ತುಂಬ ಒದ್ದಾಡ್ತಾ ಇದ್ದೀವಿ, ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಬುಧವಾರ ರಾತ್ರಿ ಅಥವಾ ನಿಮಗೆ ಯಾವಾಗ ಸಮಯ ಸಿಗುತ್ತೋ ಆಗ ತಪ್ಪದೇ ಈ ಪರಿಹಾರವನ್ನು ಮಾಡಿಕೊಳ್ಬಹುದು. ಪ್ರಕೃತಿಯಲ್ಲಿ ಸಿಗುವ ಪ್ರತಿಯೊಂದು ವಸ್ತುವಿನಲ್ಲೂ ನಾವು ಪರಿಹಾರ ಮಾಡಿಕೊಂಡಾಗ ನಮಗೆ ತಪ್ಪದೇ ಅದರಿಂದ ಒಳ್ಳೆಯ ಫಲ ಸಿಗುತ್ತೆ ಅನ್ನೋದು ಪರಿಹಾರ ಶಾಸ್ತ್ರಗಳಲ್ಲಿ ಉಲ್ಲೇಖ ಇದೆ. ನಾವು ಈಗ ಬೇ ಲೀಫನ್ನು ತಗೊಳ್ಳುವಂಥದ್ದು. ಬೇ ಲೀಫ್ ಬಗ್ಗೆ ಎಲ್ರಿಗೂ ಗೊತ್ತಿರುವಂಥದ್ದೇ, ನಾವು ಈಸಿಯಾಗಿ ತಗೊಳ್ತೀವಿ, ಎಲ್ಲ ಕಡೆ ನಮಗೆ ಸಿಗುತ್ತೆ. ಆದರೆ ಅದ್ರ ಮೇಲೆ ಮಚ್ಚೆಗಳು ಇರಬಾರ್ದು, ಹರಿದಿರಬಾರ್ದು. ಆ ಥರ ನೀವು ನೋಡಿಕೊಂಡಿದ್ದೆ ಚೆನ್ನಾಗಿರುವಂಥದ್ದು. ಅದು ಚಿಕ್ಕದೋ ದೊಡ್ಡದೋ ಎಲೆ ತಗೊಳ್ಳಿ. ಬುಧವಾರಗಳ ದಿನದಲ್ಲಿ ಯಾರಿಗೆ ಅವರ ಸಮಸ್ಯೆಗಳು ಬಗೆಹರಿಬೇಕು ಅನ್ನೋದಿರುತ್ತೆ ನೋಡಿ, ಅಂಥವರು ಬುಧವಾರ ನೀವು ಏನಾದರೂ ದೇವಾಲಯಗಳಿಗೆ ಹೋದರೆ, ಗಣಪತಿಯ ದೇವಾಲಯಕ್ಕೆ ಹೋದರೆ, ನಿಮ್ಮ ಮಕ್ಕಳನ್ನ ಕರ್ಕೊಂಡೋದ್ರೆ ಅಥವಾ ನಿಮ್ಮ ಮಕ್ಕಳ ಹೆಸರಲ್ಲಿ ಅಕ್ಕಿ, ಹೆಸರುಕಾಳು, ಬೆಲ್ಲ ಇದನ್ನು ದೇವಸ್ಥಾನಕ್ಕೆ ಕೊಟ್ಟು ಬನ್ನಿ. ಸತತವಾಗಿ ನಮ್ಮ ಶಕ್ತಿಯ ಅನುಸಾರ ಈ ರೀತಿ ಬುಧವಾರದ ದಿನಗಳಲ್ಲಿ ಮಾಡಿದ್ರೆ ಪ್ರತಿಯೊಂದು ಕೆಲಸದಲ್ಲೂ ಯಶಸ್ಸು ಅನ್ನೋದು ಸಿಗುತ್ತೆ. ಈಗ ಒಂದು ಚೆನ್ನಾಗಿರುವಂಥ ನಾವು ಬೇ ಲೀಫನ್ನು ತಗೊಳ್ಬೇಕು. ಯಥಾವತ್ತಾಗಿ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಗಣಪತಿ ವಿಗ್ರಹ ಅಥವಾ ಫೋಟೋ ಅನ್ನೋದು ಇದ್ದೇ ಇರುತ್ತೆ. ಒಂದು ಅಥವಾ ಎರಡು ಮಾತ್ರ ತಗೊಳ್ಬೇಕಾಗುತ್ತೆ. ಅದ್ರ ಮೇಲೆ ಫೋಟೋಗಳಾಗಲಿ ವಿಗ್ರಹ ಆಗಲಿ ಗಣಪತಿಯದ್ದು ಜಾಸ್ತಿ ಇರಬಾರ್ದು ಸ್ನೇಹಿತರೆ. ಪ್ರಥಮ ಪೂಜೆಯನ್ನು ಸಲ್ಲಿಸೋದು ಅಲ್ವಾ, ನಾವು ಜಾಸ್ತಿ ಫೋಟೋಗಳನ್ನು ಇಟ್ಕೊಳ್ಬಾರ್ದು. ಒಂದು ಫೋಟೋ ಇದ್ದರೆ ಬಹಳ ಚೆನ್ನಾಗಿರುತ್ತೆ. ಜಾಸ್ತಿ ಏನಾದರೂ ಇದ್ದರೆ ನೀವೆಲ್ಲಾದರೂ ದೇವಸ್ಥಾನಗಳಿಗೆ ಕೊಡಬಹುದು ಫೋಟೋಗಳನ್ನು. ಈಗ ಇದರ ಒಂದು ಕೋರಿಕೆಯನ್ನು ನಾವು ಯಾವ ಥರ ಅಥವಾ ನಮ್ಮ ಸಮಸ್ಯೆಯನ್ನು ಯಾವ ಥರ ಮಾಡ್ಕೊಳ್ಬೇಕು ಒಂದು ರೆಮಿಡಿ ಅನ್ನೋದು ಇಲ್ಲಿ ತಿಳಿಸ್ತೀನಿ. ಚೆನ್ನಾಗಿರುವ ಎಲೆಯನ್ನು ನೀವು ತಗೊಳ್ಬೇಕಾಗುತ್ತೆ. ನಿಮ್ಮ ಸಮಸ್ಯೆಗಳನ್ನು ಸುಮಾರು ಜನಕ್ಕೆ ಲಕ್ಷಗಳು ಸಾಲ ಮಾಡಿರ್ತಾರೆ, ಅದನ್ನು ನಾವು ಇಂಟ್ರೆಸ್ಟ್ ಜಾಸ್ತಿ ಕಟ್ತಾ ಇದ್ದೀವಿ, ತೀರಿಸೋದಕ್ಕಾಗ್ತಾ ಇಲ್ಲ ಅಂತ ಹೇಳಿದ್ರೆ ಕಪ್ಪು ಪೆನ್ನನ್ನು ತಗೊಳ್ಳಿ. ಏಕೆಂದರೆ ಇದನ್ನು ನಾವು ನಮ್ಮ ಸಮಸ್ಯೆಗೋಸ್ಕರ ಮಾಡ್ಕೊಳ್ತಾ ಇರೋದ್ರಿಂದ ಸಮಸ್ಯೆಗಳ ಬಗ್ಗೆ ಮಾತ್ರನೇ ಇಲ್ಲಿ ತಿಳಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ಅದರ ಮೇಲೆ ನೀವು ಬರಿಬೇಕಾಗುತ್ತೆ, ನಮಗೆ ಈ ರೀತಿ ಸಮಸ್ಯೆ ಇದೆ, ಆ ಸಮಸ್ಯೆಯಿಂದ ಪಾರಾಗಿ ನಮಗೆ ಒಳ್ಳೆಯದಾಗಬೇಕು ಅಂತಂದ್ಬಿಟ್ಟು ನೀವು ಸಿಂಪಲ್ಲಾಗೆ ಚಿಕ್ಕದಾಗಿ ಬರ್ಕೊಳ್ಳಿ. ಒನ್ ವರ್ಡಲ್ಲೇ ನೋಡಿಕೊಂಡು, ತುಂಬ ಎಲೆ ತುಂಬ ತುಂಬಿಸೋದಕ್ಕೆ ಹೋಗಬೇಡಿ. ನೋಡಿಬಿಟ್ಟು ಬರೆದು ನೀವು ಇದನ್ನು ನಿಮ್ಮ ಮನೆಯ ಒಳಗಡೆನೂ ಸುಡಬಹುದು. ಸಿಂಕ್ ಹತ್ರ ನಿಮ್ಮ ಮನೆ ಒಳಗಡೆ ಸುಟ್ಟರೂ ಕೂಡ ಅದು ಏನೂ ಆಗೋದಿಲ್ಲ, ಮನೆಯ ಹೊರಗೆ ತಗೊಂಡು ಬಂದು ಸುಟ್ಟರೂ ಕೂಡ ಅದು ಏನೂ ಆಗೋದಿಲ್ಲ. ನಿಮ್ಮ ಸಮಸ್ಯೆಗಳಿಗೋಸ್ಕರ ಮಾಡ್ತಾ ಇರುವಂಥದ್ದು. ಸುಟ್ಟುಬಿಟ್ಟು ಇದನ್ನು ನೀವು ಸಿಂಕ್ ವ್ಯವಸ್ಥೆ ಇದ್ದರೆ ಅಲ್ಲಿ ಬಿಟ್ಬಿಟ್ಟು ಹ್ಯಾಶನ್ನು ನೀರು ಬಿಡಿ, ಇಲ್ಲ ಅಂದರೆ ತಗೊಂಡೋಗಿ ಯಾವುದಾದ್ರೂ ಡಸ್ಟ್ಬಿನ್ನು, ಕಸದ ಬುಟ್ಟಿಯಲ್ಲಿ ನೀವು ಹೊರಗಡೆ ಇದ್ದರೆ ಹಾಕಬೇಕಾಗುತ್ತೆ. ಇದನ್ನು ಬುಧವಾರಗಳ ಐದು ಬುಧವಾರಗಳು ಮಾಡ್ಕೊಳ್ಳಿ. ಈ ರೀತಿ ನೀವು ಗಣಪತಿಯನ್ನು ಕೇಳ್ಕೊಳ್ತಾ ಮಾಡಿಕೊಂಡ್ರೆ ಬೇಗನೆ ನಿಮ್ಮ ಸಮಸ್ಯೆಗಳು ತೀರೋಗುತ್ತೆ. ಎಷ್ಟು ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂದರೆ ಇದನ್ನು ನೀವು ಈ ಮಾಡಿದಾಗ ನಿಮಗಾಗುವಂಥ ಅನುಭವ ತುಂಬ ಪಾಸಿಟಿವ್ ಆಗಿ ಇರುತ್ತೆ. ಯಾರಿಗೆ ಇನ್ನೂ ಜಾಸ್ತಿ ಸಮಸ್ಯೆಗಳಿರುತ್ತೆ ನೋಡಿ, ಅಂಥವರು ನೀವು ಒಂದು ಚೆನ್ನಾಗಿರುವಂಥ ಎಕ್ಕದ ಎಲೆಯನ್ನು ತಗೊಳ್ಳಿ. ಅದನ್ನು ಒರೆಸ್ಬಿಟ್ಟಿದೆ, ಅದ್ರ ಮೇಲೆ ಸ್ವಲ್ಪ ನೀವು ಗಂಧದ ಪೇಸ್ಟನ್ನು ಮಾಡಿಕೊಂಡು ನಿಮಗೆ ಯಾರಾದರೂ ಮೋಸ ಮಾಡಿದರೆ ಅಥವಾ ಅವರಿಂದ ನೀವು ತುಂಬಾ ಕಷ್ಟ ಬಾಧೆ ಪಡ್ತಾ ಇದ್ದರೆ ಅಂಥವರ ಬಗ್ಗೆ ನಿಮಗೆ ಗೊತ್ತಿರುತ್ತಲ್ವ, ಸದಾಕಾಲ ನಮಗೆ ಇವರಿಂದ ತುಂಬ ಹಿಂಸೆ ಆಗ್ತಾಯಿದೆ, ಯಾವ ರೀತಿ ನಾವು ತಪ್ಪಿಸ್ಕೊಳ್ಬೇಕು ಅಂತಂದ್ಬಿಟ್ಟು ನಿಮಗೆ ದಾರಿ ಕಾಣದೇ ಇದ್ದಾಗ ಅವರ ಹೆಸರನ್ನು ಅದ್ರ ಮೇಲೆ ಬರೀಬೇಕು. ಬರೆದುಬಿಟ್ಟು ನಿಮಗೆ ಇರುವ ಸಮಸ್ಯೆಯನ್ನು ನೀವು ಗಣಪತಿ ಫೋಟೋ ಮುಂದೆ ಅಥವಾ ವಿಗ್ರಹದ ಮುಂದೆ ಇಟ್ಟು ಹೇಳ್ಕೊಳ್ಬೇಕು. ಈ ರೀತಿ ಇವರಿಂದ ನಾವು ತುಂಬ ನೋವು ಪಡ್ತಾ ಇದ್ದೀವಿ, ಈ ಥರ ಸಮಸ್ಯೆಗಳಾಗ್ತಾಯಿದೆ, ನಮಗೆ ನಮ್ಮ ಮನಸ್ಸಿಗೆ ಸ್ವಲ್ಪನಾದರೂ ಸಮಾಧಾನ ಆಗಬೇಕು ಅಂತಂದ್ಬಿಟ್ಟು ನೀವು ಇದನ್ನು ಬರೆದುಬಿಟ್ಟು ಅಲ್ಲಿಟ್ಟರೆ ಆಮೇಲೆ ಅದನ್ನು ನೀವು ಹರಿಯುವ ನೀರಿಗಾದರೂ ಬಿಡಬಹುದು ಅಥವಾ ಯಾರು ತುಳಿದೇ ಇರುವ ಗಿಡಗಳ ಹತ್ರ ಆ ಎಲೆಯನ್ನು ಬಿಸಾಕಿದ್ರೂ ಆಗುತ್ತೆ. ಈ ಥರ ನೀವು ಮಾಡಿದ್ರೆ ಐದು ಬುಧವಾರಗಳು ಯಾರು ನಿಮ್ಗೆ ಶತ್ರುಗಳಿರ್ತಾರೆ, ಯಾರ ಕಡೆಯಿಂದ ನೀವು ಕಷ್ಟ ನಷ್ಟ ಬಾಧೆ ಎಲ್ಲ ಪಡ್ತಾ ಇರ್ತೀರ, ಅವಮಾನಗಳು ಅಂತ, ಅದೆಲ್ಲವೂ ಕೂಡ ದೂರ ಆಗುತ್ತೆ. ಅವರು ನಿಮ್ಮ ತಂಟೆಗೆ ಬರೋದಿಲ್ಲ. ಅಷ್ಟು ಶಕ್ತಿದಾಯಕವಾದ ರಿಸಲ್ಟನ್ನು ಕೊಡುತ್ತೆ. ಇದನ್ನು ಬುಧವಾರ ಮಾತ್ರ ಮಾಡ್ಕೊಳ್ಬೇಕಾಗುತ್ತೆ. ನೀವು ರಾತ್ರಿ ಬೇಕಾದರೂ ಮಾಡ್ಕೊಳ್ಬಹುದು. ಇದಕ್ಕೆ ನೋಡಿ ಎರಡು ಪರಿಹಾರಗಳಿಗೆ ಸಮಯ ಏನೂ ಇಲ್ಲ. ನಿಮಗೆ ಯಾವಾಗ ತೋಚುತ್ತೋ ಆ ಬುಧವಾರದ ದಿನ ಆ ದಿನ ಯಾವ ಸಮಯದಲ್ಲಾದರೂ ಮಾಡ್ಕೊಳ್ಳಿ. ರಿಸಲ್ಟ್ ಮಾತ್ರ ಪಕ್ಕಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಾಡ್ಕೊಳ್ಳುವಾಗ ಬೇರೆಯವ್ರಿಗೆ ತಿಳಿಸೋದಕ್ಕೆ ಹೋಗಬೇಡಿ, ರಿಸಲ್ಟ್ ಬಂದ ಮೇಲೆ ತಿಳಿಸಿ. ಇಷ್ಟೇ ಸುಲಭವಾಗಿ. ಎಲ್ರಿಗೂ ಒಳ್ಳೆಯದಾಗಲಿ.